ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸಿರೋದು ಇವರು ಮುನ್ನೂರು ಅಡಿ, ಪೈಪು ಮೋಟ್ರು ಹೋಗ್ತಾ ಇರೋದು ಬರೀ ಎಂಬತ್ತಡಿಗೆ. ಈ ಬೋರ್ಡ್ರಸ್ ಗ್ಯಾಪ್ ನೋಡಿದ್ರೆ ನಿಮಗೇನೆ ಒಂದು ಸತಿ ಸಾಕಾಗೋಗುತ್ತೆ, ಅಷ್ಟೊಂದು ಬೋರ್ಡ್ರಸ್ ಗ್ಯಾಪ್ಗಳಿದೆ ಇದರಲ್ಲಿ. ಈ ಬೋರ್ವೆಲ್ ಒಳಗಡೆ ನಾವು ಮೋಟ್ರ್ ಬಿಡಬೇಕಂದ್ರೆ ಫಿಲ್ಟ್ರ್ ಪೈಪ್ ಹಾಕ್ದೇನೆ ಮೋಟ್ರ್ ಬಿಟ್ಟರೆ ಮತ್ತೆ ಒಂದು ಸತಿ ಮೋಟ್ರ್ ಲಾಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಈ borewell camera scanning ಮಾಡಿದ್ದೀವಿ. ಟೋಟಲ್ ಆಲು ಇದರಲ್ಲಿ ಬೋರ್ಡ್ರಸ್ ಗ್ಯಾಪ್ ಬಂದ್ಬಿಟ್ಟು ನಾಲ್ಕಿದೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ ಮತ್ತು ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬೋರ್ಡ್ರಸ್ ಗ್ಯಾಪ್ಗಳು ಇದ್ದರೆ. ಈ ರೀತಿ ಬೋರ್ಡ್ರಸ್ ಗ್ಯಾಪ್ಗಳಿದ್ದರೆ ಮೋಟ್ರ್ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ ಬೋರ್ಡ್ರಸ್ ಕಲ್ಲುಗಳು. ಅದಕ್ಕೋಸ್ಕರ ಫಿಲ್ಟ್ರ್ ಪೈಪ್ ಹಾಕೊಂಡ್ರೆ ಯಾವುದು ಪ್ರಾಬ್ಲಮ್ ಆಗಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವ ರೀತಿ ಬೋಟ್ರಸ್ ಗ್ಯಾಪ್ಗಳಿರುತ್ತೆ ಅಂದ್ಬಿಟ್ಟು ನೀವು ನೋಡ್ಬೋದು ನೋಡ್ಬೋದು ಫ್ರೆಂಡ್ಸ್, ಬೋರ್ಡ್ರಸ್ ಗ್ಯಾಪ್ನ ಯಾವ ರೀತಿ ಡ್ರಿಲ್ ಮಾಡಿದೆ ಅಂದ್ಬಿಟ್ಟು ಬೋರ್ವೆಲ್ಲಲ್ಲಿ. ಈ ರೀತಿ ಬೋಟ್ರಸ್ ಗ್ಯಾಪ್ಗಳಿದ್ದರೆ ಮೋಟ್ರುಗಳನ್ನ ಬಿಡೋಕ್ಕೆ ಸ್ವಲ್ಪ ಭಯನೇ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ಕೋಬೇಕಪ್ಪ ಅಂದರೆ ನಾವು ಫಿಲ್ಟ್ರ್ ಪೈಪ್ಗಳನ್ನ ಹಾಕ್ಸ್ಕೋಬೇಕು. ಮತ್ತು ಮಳೆಗಾಲದಲ್ಲಿ ಇದರಲ್ಲೆಲ್ಲ ಹೆವಿ ನೀರಾಗುತ್ತೆ. ಮಳೆಗಾಲದಲ್ಲಿ ಹೆವಿ ನೀರಾದಾಗ ಏನಾಗುತ್ತಪ್ಪ ಅಂದರೆ ಆ ಕಲ್ಲೆಲ್ಲ ಜರಿಕೊಬಿಟ್ರೆ ಮೋಟ್ರು ಪಂಪು ಪೈಪು ಕೇಬಲು ಯಾವುದು ಬರಲ್ಲ. ಅದಕ್ಕೋಸ್ಕರ ಫಿಲ್ಟ್ರ್ ಪೈಪ್ ಹಾಕ್ಸ್ಕೊಂಡ್ರೆ ಸೇಫ್ಟಿ ಇರುತ್ತೆ. ನೋಡ್ಬೋದು, ಮೇಲ್ಗಡೆ ಒಂದು ಗ್ಯಾಪ್ ಹೋಯ್ತು, ಇಲ್ಲೊಂದು ಗ್ಯಾಪ್ ಇದೆ ನೋಡಿ. ಇಲ್ಲೂ ಬೋರ್ಡ್ರಸ್ ಗ್ಯಾಪು ಯಾವ ರೀತಿ ಇದೆ ಅಂದ್ಬಿಟ್ಟು ನೋಡ್ಬೋದು.
ನೋಡ್ಬೋದು ಫ್ರೆಂಡ್ಸ್, ಎಂಬತ್ತಡಿಗೆ ನಾನು ಮೋಟ್ರ್ ಇಳೀತಾ ಇಲ್ಲ ಅಂತ ಹೇಳಿದ್ನಲ್ಲ, ನೋಡ್ಬೋದು ಯಾವ ರೀತಿ ಅಡ್ಡವಾಗಿ ಕಲ್ಲು ಕುಂತ್ಕೊಂಡಿದೆ ಅಂದ್ಬಿಟ್ಟು. ಅಡ್ಲಾಗಿ ಯಾವ ರೀತಿ ಕಲ್ಲು ಕುಂತಿದೆ ನೋಡಿ. ಯಾವುದೇ ಕಾರಣಕ್ಕೂ ಮೋಟ್ರ್ ಇಳೀತಾ ಇಲ್ಲ. ಎಷ್ಟು ಪ್ರೆಷರಾಗಿ ಪ್ರೆಸ್ ಮಾಡಿದ್ರೂ ಇಳೀತಾ ಇಲ್ಲ. ಇದನ್ನು ಯಾವ ರೀತಿ ನಾವು ಪ್ರೆಸ್ ಮಾಡ್ಕೋಬೋದಪ್ಪ ಅಂದರೆ, ಮೇಲ್ಗಡೆಯಿಂದ ಡೈ ಬಿಟ್ಟು ಇದನ್ನು ಪ್ರೆಸ್ಸಿಂಗ್ ಮಾಡಿಬಿಡ್ಬೋದು, ಒಳಗಡೆ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಬೋರ್ವೆಲ್ ಒಳಗಡೆ ಈ ರೀತಿ ಕಲ್ಲು ಬೀಳಬಾರ್ದಂದರೆ ಏನು ಮಾಡಬೇಕಪ್ಪ ಅಂದರೆ, ನಾನು ಮೊದಲೇ ಹೇಳ್ದಾಗೆ ಫಿಲ್ಟ್ರ್ ಪೈಪ್ಗಳನ್ನ ಹಾಕ್ಸ್ಕೋಬೇಕು. ಫಿಲ್ಟ್ರ್ ಪೈಪ್ ಹಾಕ್ಸ್ಕೊಂಡ್ರೆ ಈ ರೀತಿ ಪ್ರಾಬ್ಲಮ್ಗಳು ಬರೋಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.